Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19/10/2025. ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ 31/3/2007. ಸುಪುತ್ರರಾಗಿ ನಿಮ್ಮ ಚೆಹರೆಯ ಮೂಲಕ ಪರಮಾತ್ಮ ತಂದೆಯ ರೂಪವನ್ನು ತೋರಿಸಿ. ನಿರ್ಮಾಣದ ಕಾರ್ಯವನ್ನು ಮಾಡುವುದರ ಜೊತೆಗೆ, ಅಂದರೆ ಸೇವೆಯನ್ನು ಮಾಡುವುದರ ಜೊತೆಗೆ ನಿರ್ಮಲ ವಾಣಿ ಮತ್ತು ನಮ್ರ ಸ್ಥಿತಿಯ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳಿ. ಇಂದು ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಮಕ್ಕಳ ಭಾಗ್ಯದ ರೇಖೆಯನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಎಲ್ಲಾ ಮಕ್ಕಳ ಮಸ್ತಕದಲ್ಲಿ ಹೊಳೆಯುತ್ತಿರುವಂತಹ ಜ್ಯೋತಿಯ ರೇಖೆ ಹೊಳೆಯುತ್ತಾ ಇದೆ. ನಯನದಲ್ಲಿ ಆತ್ಮಿಕತೆಯ ಭಾಗ್ಯದ ರೇಖೆ ಕಾಣಿಸುತ್ತಿದೆ. ಮುಖದಲ್ಲಿ ಶ್ರೇಷ್ಠ ವಾಣಿಯ ಭಾಗ್ಯದ ರೇಖೆ ಕಾಣಿಸುತ್ತಿದೆ. ಮಕ್ಕಳ ತುಟಿಗಳಲ್ಲಿ ಆತ್ಮಿಕ ಮುಗುಳ್ನಗೆ ಕಾಣಿಸುತ್ತಿದೆ. ಮಕ್ಕಳ ಕೈಗಳಲ್ಲಿ ಸರ್ವ ಪರಮಾತ್ಮ ತಂದೆಯ ಖಜಾನೆಯ ರೇಖೆ ಕಾಣಿಸುತ್ತಿದೆ. ಪ್ರತಿಕ್ಷಣ ತಂದೆಯ ನೆನಪಿನಲ್ಲಿ ಇಡುತ್ತಿರುವಂತಹ ಪ್ರತಿಯೊಂದು ಹೆಜ್ಜೆಯಲ್ಲೂ ಪದುಮದಷ್ಟು ಪ್ರಾಪ್ತಿಯ ರೇಖೆ ಕಾಣಿಸುತ್ತಿದೆ. ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಲವಲೀನ ಆಗಿರುವಂತಹ ರೇಖೆ ಕಾಣಿಸುತ್ತಿದೆ. ಪ್ರತಿಯೊಬ್ಬರ ಹೃದಯದಲ್ಲೂ ತಂದೆಯ ಪ್ರೀತಿಯಲ್ಲಿ ತಲ್ಲೀನ ಆದಂತಹ ರೇಖೆ ಕಾಣಿಸುತ್ತಿದೆ. ಇಂತಹ ಶ್ರೇಷ್ಠ ಭಾಗ್ಯವನ್ನು ಪ್ರತಿಯೊಬ್ಬ ಮಕ್ಕಳೂ ಅನುಭವ ಮಾಡುತ್ತಿದ್ದೀರ ತಾನೆ? ಏಕೆಂದರೆ ಇಂತಹ ಭಾಗ್ಯದ ರೇಖೆಯನ್ನು ಸ್ವಯಂ ಪರಮಾತ್ಮ ತಂದೆ ಪ್ರತಿಯೊಬ್ಬರ ಶ್ರೇಷ್ಠ ಕರ್ಮ ಅನ್ನುವ ಪೆನ್ನಿನ ಮೂಲಕ ಎಳೆದಿದ್ದಾರೆ, ಅಂದರೆ ಬರೆದಿದ್ದಾರೆ. ಇಂತಹ ಶ್ರೇಷ್ಠ ಭಾಗ್ಯ ಅವಿನಾಶಿಯಾದಂತಹ ಭಾಗ್ಯ ಆಗಿದೆ. ಈ ಭಾಗ್ಯ ಕೇವಲ ಈ ಒಂದು ಜನ್ಮಕ್ಕೋಸ್ಕರ ಅಲ್ಲ, ಆದರೆ ಅನೇಕ ಜನ್ಮಕ್ಕೋಸ್ಕರ ಅವಿನಾಶಿ ಭಾಗ್ಯದ ರೇಖೆಯನ್ನು ತಂದೆ ಬರೆದಿದ್ದಾರೆ. ಪರಮಾತ್ಮ ತಂದೆ ಅವಿನಾಶಿಯಾಗಿದ್ದಾರೆ ಅಂದ ಮೇಲೆ ತಂದೆ ಬರೆದಿರುವಂತಹ ಭಾಗ್ಯದ ರೇಖೆ ಕೂಡ ಅವಿನಾಶಿಯಾಗಿದೆ. ಈ ಸಮಯದ ಶ್ರೇಷ್ಠ ಕರ್ಮದ ಆಧಾರದಿಂದ ಸರ್ವ ರೇಖೆಗಳೂ ಪ್ರಾಪ್ತಿಯಾಗುತ್ತದೆ. ಈ ಸಮಯದ ಪುರುಷಾರ್ಥ ಅನೇಕ ಜನ್ಮದ ಪದವಿಯನ್ನು ರೂಪಿಸುತ್ತದೆ. ಎಲ್ಲಾ ಮಕ್ಕಳಿಗೂ ಅನೇಕ ಜನ್ಮಕ್ಕೋಸ್ಕರ ಪದವಿ ಪ್ರಾಪ್ತಿಯಾಗುತ್ತದೆ. ಬಾಪ್ದಾದ ಆ ಪದವಿಯನ್ನು ಈಗ ಇದೇ ಸಮಯದಲ್ಲಿ ಇದೇ ಜನ್ಮದ ಪುರುಷಾರ್ಥದ ಪದವಿಯ ಪ್ರಾಪ್ತಿಯ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಕೇವಲ ಭವಿಷ್ಯದಲ್ಲಿ ಅಷ್ಟೇ ಅಲ್ಲ, ಆದರೆ ಈಗಲೂ ಕೂಡ ಈ ಎಲ್ಲಾ ರೇಖೆ ಸದಾ ನಿಮಗೆ ಅನುಭವ ಆಗಬೇಕು. ಏಕೆಂದರೆ ಈ ಸಮಯದ ನಿಮ್ಮ ಈ ದಿವ್ಯ ಸಂಸ್ಕಾರ ಹೊಸ ಸಂಸ್ಕಾರ ಆಗಿ ಪರಿವರ್ತನೆ ಆಗುತ್ತಿದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಸ್ವಯಂ ಅನ್ನು ಸ್ವಯಂ ಚೆಕ್ ಮಾಡಿಕೊಳ್ಳುವಂತವರಾಗಿ. ಅಂದ ಮೇಲೆ ಸರ್ವರ ಭಾಗ್ಯದ ರೇಖೆ ಈ ಸಮಯದಲ್ಲಿ ಎಲ್ಲರಿಗೂ ಅನುಭವ ಆಗುತ್ತಿದೆ ತಾನೆ? ಅಂತ್ಯದಲ್ಲಿ ನಮಗೆ ಪದವಿ ಕಾಣಿಸುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪುರುಷಾರ್ಥದ ಪದವಿ ಅಂತ್ಯದಲ್ಲಿ ಗೊತ್ತಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಈಗಲೇ ಪ್ರಾಪ್ತಿ ಸಿಗುತ್ತಿದೆ ಅಂದ ಮೇಲೆ ಪದವಿಯ ಅನುಭವವನ್ನು ಕೂಡ ಈಗಲೇ ಮಾಡಬೇಕು.
ಭವಿಷ್ಯದ ಸಂಸಾರದ ಸಂಸ್ಕಾರ ಈಗ ಪ್ರತ್ಯಕ್ಷ ಜೀವನದಲ್ಲಿ ಅನುಭವ ಆಗಬೇಕು. ಅಂದ ಮೇಲೆ ಏನನ್ನು ಚೆಕ್ ಮಾಡಿಕೊಳ್ಳಬೇಕು? ಭವಿಷ್ಯದ ಸಂಸಾರದ ಸಂಸ್ಕಾರದ ಬಗ್ಗೆ ಗಾಯನವನ್ನು ಮಾಡುತ್ತೀರಾ. ಭವಿಷ್ಯದ ಸಂಸಾರದಲ್ಲಿ ಒಂದೇ ರಾಜ್ಯ ಇರುತ್ತದೆ ಎಂದು. ಆ ಸಂಸಾರ ನಿಮ್ಮೆಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ಅನೇಕ ಬಾರಿ ಆ ಸಂಸಾರದಲ್ಲಿ ರಾಜ್ಯವನ್ನು ಆಳಿದ್ದೀರಾ ತಾನೆ? ಆ ಮಾತು ನೆನಪಿನಲ್ಲಿ ಇದೆ ತಾನೆ? ಅಥವಾ ತಂದೆ ನೆನಪನ್ನು ಮಾಡಿಸಿದಾಗ ನೆನಪಿಗೆ ಬರುತ್ತದೆಯೋ? ನಾವು ಹೊಸ ಜಗತ್ತಿನಲ್ಲಿ ಯಾವ ಪದವಿಯನ್ನು ಪಡೆದುಕೊಂಡಿದ್ದೆವು, ಅಂದರೆ ಏನಾಗಿದ್ದೆವು ಅನ್ನುವ ಸ್ಮೃತಿ ಇದೆ ತಾನೆ? ಆದರೆ ಅದೇ ಸಂಸ್ಕಾರವನ್ನು ಈಗ ಜೀವನದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಅನುಭವ ಮಾಡಬೇಕು. ಆ ಭವಿಷ್ಯದ ದೇವತಾ ಸ್ವರೂಪದ ಸಂಸ್ಕಾರ ಈಗ ಈ ಜೀವನದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸಬೇಕು. ಅಂದ ಮೇಲೆ ಈಗ ಚೆಕ್ ಮಾಡಿಕೊಳ್ಳಿ. ಈಗಲೂ ಕೂಡ ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ, ಜೀವನದಲ್ಲಿ ಒಂದೇ ರಾಜ್ಯ ಇದೆ ತಾನೆ? ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಆತ್ಮನ ರಾಜ್ಯದ ಜೊತೆ ಜೊತೆಗೆ ಮಾಯೆಯ ರಾಜ್ಯ ಅಂತೂ ನಡೆಯುವುದಿಲ್ಲ ತಾನೆ? ಹೇಗೆ ಭವಿಷ್ಯದ ಪದವಿಯಲ್ಲಿ ಒಂದೇ ರಾಜ್ಯ ಇರುತ್ತದೆ, ಸತ್ಯುಗದಲ್ಲಿ ಎರಡು ರಾಜ್ಯ ಇರುವುದಿಲ್ಲ. ಅಂದ ಮೇಲೆ ಈಗಲೂ ಕೂಡ ನಿಮ್ಮ ಜೀವನದಲ್ಲಿ ಎರಡು ರಾಜ್ಯ ಅಂತೂ ಇಲ್ಲ ತಾನೆ? ಹೇಗೆ ಭವಿಷ್ಯದ ರಾಜ್ಯದಲ್ಲಿ ಒಂದೇ ರಾಜ್ಯದ ಜೊತೆಗೆ ಒಂದೇ ಧರ್ಮ ಇರುತ್ತದೆ. ಆ ಒಂದು ಧರ್ಮ ಯಾವುದಾಗಿದೆ? ಸಂಪೂರ್ಣ ಪವಿತ್ರತೆಯ ಧಾರಣೆಯ ಧರ್ಮ ಆಗಿದೆ ತಾನೆ? ಅಂದ ಮೇಲೆ ಈಗ ಚೆಕ್ ಮಾಡಿಕೊಳ್ಳಿ, ಪವಿತ್ರತೆಯ ವಿಷಯದಲ್ಲಿ ಸಂಪೂರ್ಣತೆ ಇದೆಯಾ? ಅಂದರೆ ಸಂಪೂರ್ಣ ಪವಿತ್ರ ಆತ್ಮ ಆಗಿದ್ದೇನಾ? ಸ್ವಪ್ನದಲ್ಲೂ ಕೂಡ ಅಪವಿತ್ರತೆಯ ಹೆಸರೂ ಚಿಹ್ನೆ ಇಲ್ಲ ತಾನೆ? ಪವಿತ್ರತೆ ಅಂದರೆ ಸಂಕಲ್ಪ, ಮಾತು, ಕರ್ಮ ಮತ್ತು ಸಂಬಂಧ ಸಂಪರ್ಕದಲ್ಲಿ ಕೇವಲ ಸಂಪೂರ್ಣ ಪವಿತ್ರತೆಯ ಒಂದೇ ಗುಣವನ್ನು ಧಾರಣೆ ಮಾಡಿಕೊಂಡಿರಬೇಕು. ನೀವು ಬ್ರಹ್ಮಚಾರಿಗಳಾಗಿದ್ದೀರಾ ತಾನೆ? ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಯಾರಿಗೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆಯೋ ಅವರು ಕೈಯನ್ನು ಎತ್ತಿ. ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಮತ್ತು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತೀರಾ ತಾನೆ? ಚೆಕ್ ಮಾಡಿಕೊಳ್ಳುತ್ತೀರಾ ತಾನೆ? ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳುತ್ತಿದ್ದೀರಾ ತಾನೆ? ಟೀಚರ್ಸ್ಗೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಡಬ್ಬಲ್ ವಿದೇಶದವರಿಗೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಏಕೆ? ಈ ಸಮಯದ ಪವಿತ್ರತೆಯ ಆಧಾರದಿಂದ ನಿಮ್ಮ ಜಡಚಿತ್ರದ ಸಮ್ಮುಖದಲ್ಲೂ ಕೂಡ ಭಕ್ತರು ಪವಿತ್ರತೆಯ ಶಕ್ತಿಯನ್ನು ಬೇಡುತ್ತಿರುತ್ತಾರೆ. ಪವಿತ್ರತೆ ಅಂದರೆ ಒಂದೇ ಧರ್ಮ. ಈಗ ಆ ಒಂದು ಧರ್ಮದ ಸ್ಥಾಪನೆ ಆಗುತ್ತಿದೆ. ಆ ಒಂದು ಧರ್ಮ ಭವಿಷ್ಯದಲ್ಲಿ ಇರುತ್ತದೆ. ಭವಿಷ್ಯದಲ್ಲಿ ಪವಿತ್ರತೆ ಅನ್ನುವ ಒಂದೇ ಧರ್ಮವೇ ನಡೆಯುತ್ತದೆ. ಅದೇ ರೀತಿ ಭವಿಷ್ಯದ ಬಗ್ಗೆ ಯಾವ ಮಾತಿನ ಗಾಯನ ಇದೆ? ಒಂದೇ ರಾಜ್ಯ, ಒಂದೇ ಧರ್ಮ ಮತ್ತು ಜೊತೆಗೆ ಸದಾ ಸುಖ, ಶಾಂತಿ, ಸಂಪತ್ತು, ಅಖಂಡ ಸುಖ, ಅಖಂಡ ಶಾಂತಿ, ಅಖಂಡ ಸಂಪತ್ತುಳ್ಳಂತಹ ರಾಜ್ಯ ಎಂದು ಗಾಯನ ಇದೆ.
ಅಂದ ಮೇಲೆ ಈ ಸಮಯದ ನಿಮ್ಮ ಸ್ವರಾಜ್ಯದ ಜೀವನದಲ್ಲಿ ಅಖಂಡ ಸುಖ, ಶಾಂತಿ, ಸಂಪತ್ತು ಇದೆ ತಾನೆ? ಭವಿಷ್ಯದಲ್ಲಿ ವಿಶ್ವದ ರಾಜ್ಯ ಇರುತ್ತದೆ ಮತ್ತು ಈ ಸಮಯದಲ್ಲಿ ಸ್ವರಾಜ್ಯ ಇದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಅವಿನಾಶಿ ಸುಖ, ಪರಮಾತ್ಮ ತಂದೆಯ ಸುಖದ ಅವಿನಾಶಿ ಅನುಭವ ಆಗುತ್ತಿದೆಯಾ? ಯಾವುದೋ ಒಂದು ಸಾಧನ ಅಥವಾ ಯಾವುದೋ ಮಾತಿನ ರಕ್ಷಣೆಯ ಆಧಾರದಿಂದ ಸುಖದ ಅನುಭವ ಆಗುತ್ತಿಲ್ಲ ತಾನೆ? ಎಂದು ಯಾವ ಮಾತಿನ ಕಾರಣದಿಂದಲೂ ದುಃಖದ ಅಲೆಯ ಅನುಭವಕ್ಕೆ ವಶ ಆಗಬಾರದು. ಯಾವುದೇ ಪ್ರಕಾರದ ಹೆಸರು, ಕೀರ್ತಿ, ಗೌರವದ ಆಧಾರದಿಂದ ಸುಖದ ಅನುಭವ ಆಗುತ್ತಿಲ್ಲ ತಾನೆ? ಏಕೆ? ಈ ಹೆಸರು, ಕೀರ್ತಿ, ಗೌರವ, ಸಾಧನಗಳು, ರಕ್ಷಣೆ ಇದೆಲ್ಲ ಸ್ವಯಂ ವಿನಾಶಿಯಾಗಿದೆ, ಅಲ್ಪ ಕಾಲದ ಸಾಧನಗಳಾಗಿದೆ. ಅಂದ ಮೇಲೆ ವಿನಾಶಿ ಆಧಾರದ ಮೂಲಕ ಅವಿನಾಶಿ ಸುಖ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ಚೆಕ್ ಮಾಡಿಕೊಳ್ಳುತ್ತಾ ಹೋಗಿ, ಈಗ ಪ್ರತಿಯೊಂದು ಮಾತನ್ನು ಕೇಳಿಸಿಕೊಳ್ಳುತ್ತಾ ಹೋಗಿ ಮತ್ತು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳುತ್ತಾ ಹೋಗಿ. ಆಗ ನಿಮಗೇ ಗೊತ್ತಾಗುತ್ತದೆ ಈ ಸಮಯದ ನಮ್ಮ ಸಂಸ್ಕಾರ ಮತ್ತು ಭವಿಷ್ಯದ ಸಂಸಾರದ ಪದವಿಯಲ್ಲಿ ಎಷ್ಟೊಂದು ಅಂತರ ಇದೆ ಎಂದು. ನೀವೆಲ್ಲರೂ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಬಾಪ್ತಾದರವರ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದೀರಾ. ಆ ಪ್ರತಿಜ್ಞೆ ನೆನಪಿನಲ್ಲಿ ಇದೆಯೋ ಅಥವಾ ಆ ಪ್ರತಿಜ್ಞೆಯನ್ನು ಮರೆತು ಬಿಟ್ಟಿದ್ದೀರೋ? ನೀವೆಲ್ಲರೂ ಇದೇ ಪ್ರತಿಜ್ಞೆಯನ್ನು ಮಾಡಿದ್ದೀರಾ. ನಾವೆಲ್ಲರೂ ಪರಮಾತ್ಮ ತಂದೆಗೆ ಜೊತೆಗಾರರಾಗಿ, ವಿಶ್ವ ಕಲ್ಯಾಣಕಾರಿಗಳಾಗಿ ಹೊಸ ಸುಖ ಶಾಂತಿಯ ಸಂಸಾರವನ್ನು ನಿರ್ಮಾಣ ಮಾಡುತ್ತೇವೆ ಎಂದು ಎಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ನಿಮ್ಮ ಪ್ರತಿಜ್ಞೆಯ ನೆನಪಿದೆ ತಾನೆ? ಪ್ರತಿಜ್ಞೆಯ ನೆನಪಿದ್ದರೆ ಕೈಯನ್ನು ಎತ್ತಿ. ಪಕ್ಕಾ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ತಾನೆ? ಅಥವಾ ಪ್ರತಿಜ್ಞೆಯಲ್ಲಿ ಸ್ವಲ್ಪ ಏರುಪೇರಾಗುತ್ತದೆಯೇನು? ಹೊಸ ಸಂಸಾರ ಈ ಸಮಯದ ಪರಮಾತ್ಮ ತಂದೆಯ ಸಂಸ್ಕಾರದ ಆಧಾರದಿಂದ ನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಕೇವಲ ಈಗ ಪುರುಷಾರ್ಥವನ್ನು ಮಾಡುವುದಲ್ಲ, ಆದರೆ ಪುರುಷಾರ್ಥದ ಪದವಿಯ ಅನುಭವವನ್ನೂ ಕೂಡ ಈಗಲೇ ಮಾಡಬೇಕು. ಸುಖದ ಜೊತೆಗೆ ಶಾಂತಿಯನ್ನೂ ಕೂಡ ಚೆಕ್ ಮಾಡಿಕೊಳ್ಳಿ. ಅಶಾಂತಿಯ ವಾತಾವರಣ ಇದ್ದರೂ ಕೂಡ, ಅಶಾಂತಿಯ ವಾಯುಮಂಡಲ ಇದ್ದರೂ ಕೂಡ, ಶಾಂತಿಯ ಸಾಗರನ ಮಕ್ಕಳಾದ ನೀವು ಆ ಅಶಾಂತಿಯ ವಾತಾವರಣದಲ್ಲೂ ಕೂಡ ಸದಾ ಕಮಲ ಪುಷ್ಪದ ಸಮಾನ ಅಶಾಂತಿಯನ್ನು ಶಾಂತಿಯ ವಾತಾವರಣವನ್ನಾಗಿ ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಶಾಂತಿಯ ವಾತಾವರಣ ಇದ್ದಾಗ ನೀವು ಶಾಂತಿಯ ವಾತಾವರಣದಲ್ಲಿ ಶಾಂತಿಯ ಅನುಭವವನ್ನು ಮಾಡಿದರೆ ಶಾಂತಿಯ ವಾತಾವರಣದಲ್ಲಿ ಶಾಂತಿಯ ಅನುಭವವನ್ನು ಮಾಡುವುದೇನು ದೊಡ್ಡ ಮಾತಲ್ಲ. ಆದರೆ ನಿಮ್ಮೆಲ್ಲರ ಪ್ರತಿಜ್ಞೆಯಾಗಿದೆ ಅಶಾಂತಿಯನ್ನು ಶಾಂತಿಯಲ್ಲಿ ಪರಿವರ್ತನೆ ಮಾಡುವಂತವರು ಎಂದು. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ. ಚೆಕ್ ಮಾಡಿಕೊಳ್ಳುತ್ತಿದ್ದೀರಾ ತಾನೆ? ಪರಿವರ್ತಕರಾಗಿದ್ದೀರಾ ತಾನೆ? ಪರವಶ ಅಂತೂ ಅಲ್ಲ ತಾನೆ? ಪರಿವರ್ತಕರಾಗಿದ್ದೀರಾ. ಪರಿವರ್ತಕರು ಎಂದೂ ಕೂಡ ಪರವಶ ಆಗಲು ಸಾಧ್ಯ ಇಲ್ಲ.
ಅದೇ ರೀತಿ ಸಂಪತ್ತು, ಅಕೂಟ ಸಂಪತ್ತು ಅಂದರೆ ಅಪಾರ ಸಂಪತ್ತು. ಸ್ವರಾಜ್ಯ ಅಧಿಕಾರಿಗಳ ಜೀವನದಲ್ಲಿ ಸಂಪತ್ತು ಏನಾಗಿದೆ? ಜ್ಞಾನ, ಗುಣ ಮತ್ತು ಶಕ್ತಿ ಸ್ವರಾಜ್ಯ ಅಧಿಕಾರಿಗಳ ಈ ಸಮಯದ ಸಂಪತ್ತಾಗಿದೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ಜ್ಞಾನದ ಸಂಪೂರ್ಣ ವಿಸ್ತಾರದ ಸಾರವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೀರಾ ತಾನೆ? ಜ್ಞಾನದ ಅರ್ಥ ಕೇವಲ ಭಾಷಣವನ್ನು ಮಾಡುವುದಷ್ಟೇ ಅಲ್ಲ, ಕೋರ್ಸನ್ನು ಕೊಡುವುದಷ್ಟೇ ಅಲ್ಲ, ಜ್ಞಾನದ ಅರ್ಥವೇ ಆಗಿದೆ ತಿಳುವಳಿಕೆ. ಅಂದ ಮೇಲೆ ಪ್ರತಿಯೊಂದು ಸಂಕಲ್ಪವನ್ನು, ಪ್ರತಿಯೊಂದು ಕರ್ಮವನ್ನು, ಪ್ರತಿಯೊಂದು ಮಾತನ್ನು ಜ್ಞಾನ ಅಂದರೆ ತಿಳುವಳಿಕೆ ಉಳ್ಳವರಾಗಿ ಜ್ಞಾನ ಸ್ವರೂಪರಾಗಿ ಮಾಡುತ್ತಿದ್ದೀರಾ ತಾನೆ? ಸರ್ವ ಗುಣಗಳು ಪ್ರತ್ಯಕ್ಷ ಜೀವನದಲ್ಲಿ ಪ್ರಕಟ ರೂಪದಲ್ಲಿ ಇರುತ್ತದೆ ತಾನೆ? ಸರ್ವ ಗುಣಗಳು ಪ್ರತ್ಯಕ್ಷ ಜೀವನದಲ್ಲಿ ಪ್ರಕಟ ಆಗಿದೆ ತಾನೆ? ಸರ್ವ ಗುಣಗಳು ನಿಮ್ಮ ಜೀವನದಲ್ಲಿ ಪ್ರತ್ಯಕ್ಷ ಆಗಿದೆಯೋ ಅಥವಾ ನಿಮ್ಮ ಶಕ್ತಿಗನುಸಾರವಾಗಿ ಯಥಾಶಕ್ತಿ ಗುಣಗಳು ಪ್ರತ್ಯಕ್ಷ ಆಗಿದೆಯೋ ಅದೇ ರೀತಿ ಸರ್ವ ಶಕ್ತಿಗಳು ನಿಮ್ಮ ಜೀವನದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಇದೆ ತಾನೆ? ನಿಮ್ಮೆಲ್ಲರ ಬಿರುದೇ ಆಗಿದೆ ಮಾಸ್ಟರ್ ಸರ್ವಶಕ್ತಿವಂತ ಎಂದು. ಕೇವಲ ಶಕ್ತಿವಂತರಲ್ಲ, ಅಂದ ಮೇಲೆ ಸರ್ವಶಕ್ತಿಯಿಂದ ಸಂಪನ್ನ ಆಗಿದ್ದೀರಾ ತಾನೆ? ಮತ್ತು ಎರಡನೇ ಮಾತು ಅಂದರೆ ಸರ್ವಶಕ್ತಿಯನ್ನು ಸಮಯಕ್ಕೆ ಸರಿಯಾಗಿ ಕಾರ್ಯದಲ್ಲಿ ಬಳಸುತ್ತೀರಾ ತಾನೆ? ಸಮಯಕ್ಕೆ ಸರಿಯಾಗಿ ಶಕ್ತಿ ಪ್ರತ್ಯಕ್ಷ ಆಗುತ್ತದೆ ತಾನೆ? ಅಥವಾ ಸಮಯ ಸಮಾಪ್ತಿಯಾದ ನಂತರ ಶಕ್ತಿ ನೆನಪಿಗೆ ಬರುತ್ತದೆ ಏನು? ಅಂದ ಮೇಲೆ ಈಗ ಚೆಕ್ ಮಾಡಿಕೊಳ್ಳಿ, ಮೂರೂ ಮಾತನ್ನೂ ಚೆಕ್ ಮಾಡಿಕೊಳ್ಳಿ. ಒಂದೇ ರಾಜ್ಯ, ಒಂದೇ ಧರ್ಮ ಮತ್ತು ಅವಿನಾಶಿ ಸುಖ ಶಾಂತಿ ಸಂಪತ್ತು ಸದಾ ಜೀವನದಲ್ಲಿ ಇದೆ ತಾನೆ? ಏಕೆಂದರೆ ಹೊಸ ಸಂಸಾರದಲ್ಲಿ ಈ ಎಲ್ಲಾ ಮಾತಿನ ಅನುಭವವನ್ನು ಮಾಡಲು ಸಾಧ್ಯ ಇಲ್ಲ. ಈಗ ಸ್ವರಾಜ್ಯಕ್ಕೆ ಅಧಿಕಾರಿ ಆದಂತಹ ಈ ಸಮಯದಲ್ಲಿ ಈ ಎಲ್ಲಾ ಮಾತಿನ ಅನುಭವವನ್ನು ಮಾಡಬಹುದು. ಹೊಸ ಸಂಸಾರದಲ್ಲಿ ಈ ಮಾತಿನ ಅನುಭವ ಆಗುವುದಿಲ್ಲ. ಈಗ ಈ ಎಲ್ಲಾ ಮಾತಿನ ಅನುಭವವನ್ನು ಮಾಡಬಹುದು. ಈ ಸಮಯದ ಈ ಸಂಸ್ಕಾರ ಸತ್ಯುಗದಲ್ಲಿ ಪ್ರಕಟ ಆಗುತ್ತದೆ. ಅನೇಕ ಜನ್ಮದವರೆಗೂ ಪದವಿಯ ರೂಪದಲ್ಲಿ ಇದೇ ಸಂಸ್ಕಾರ ಇರುತ್ತದೆ. ಅಂದ ಮೇಲೆ ಎಂದೂ ಈ ರೀತಿ ತಿಳಿದುಕೊಳ್ಳುವುದಿಲ್ಲ ತಾನೆ? ಧಾರಣೆಯನ್ನು ಮಾಡಿಕೊಳ್ಳುತ್ತಿದ್ದೇವೆ, ಧಾರಣೆ ಆಗುತ್ತದೆ, ಅಂತ್ಯದವರೆಗೂ ನಾವು ಸಂಪನ್ನ ಆಗುತ್ತೇವೆ ಎಂದು ತಿಳಿದುಕೊಳ್ಳುವುದಿಲ್ಲ ತಾನೆ? ಬಾಪ್ದಾದ ಮೊದಲೇ ಸೂಚನೆಯನ್ನು ನೀಡಿದ್ದಾರೆ. ಬಹಳ ಕಾಲದ ಈ ಸಮಯದ ಅಭ್ಯಾಸ ಬಹಳ ಕಾಲದ ಪ್ರಾಪ್ತಿಗೆ ಆಧಾರ ಆಗಿದೆ. ಅಂತ್ಯದಲ್ಲಿ ನಾವು ತಯಾರಾಗುತ್ತೇವೆ ಎಂದು ಯೋಚನೆಯನ್ನು ಮಾಡಬೇಡಿ. ಅಂತ್ಯದಲ್ಲಿ ಆಗುತ್ತದೆ, ಅಂತ್ಯದಲ್ಲಿ ನಾವು ಸಂಪನ್ನ ಆಗಲೇಬೇಕು ಎಂದು ವಿಚಾರವನ್ನು ಮಾಡಬೇಡಿ. ಏಕೆ? ಸ್ವರಾಜ್ಯದ ಅಧಿಕಾರ ಏನಿದೆಯೋ ಆ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಈಗ ಬಹಳ ಸಮಯದ ಅಭ್ಯಾಸ ಇರಬೇಕು.
ಒಂದು ವೇಳೆ ಈ ಒಂದು ಜನ್ಮದಲ್ಲಿ ನೀವು ಅಧಿಕಾರಿ ಆಗಲು ನಿಮಗೆ ಸಾಧ್ಯ ಆಗದೇ ಇದ್ದರೆ, ಈ ಒಂದು ಜನ್ಮದಲ್ಲಿ ನೀವು ಅಧೀನರಾದರೆ ಅನೇಕ ಜನ್ಮದವರೆಗೂ ಹೇಗೆ ಅಧಿಕಾರಿ ಆಗುತ್ತೀರಾ? ಆದ್ದರಿಂದ ಬಾಪ್ದಾದ ಈಗ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ಬಾರಿ ಬಾರಿಗೂ ಸೂಚನೆಯನ್ನು ನೀಡುತ್ತಿದ್ದಾರೆ. ಈಗ ಸಮಯ ತೀವ್ರ ಗತಿಯಿಂದ ಮುಂದೆ ಹೋಗುತ್ತಿದೆ. ಆದ್ದರಿಂದ ಎಲ್ಲಾ ಮಕ್ಕಳು ಈಗ ಕೇವಲ ಪುರುಷಾರ್ಥಿಗಳಾಗುವುದಷ್ಟೇ ಅಲ್ಲ, ಆದರೆ ತೀವ್ರ ಪುರುಷಾರ್ಥಿಯಾಗಿ ಪುರುಷಾರ್ಥದ ಪದವಿಯನ್ನು ಈಗ ಬಹಳ ಸಮಯದವರೆಗೂ ಅನುಭವ ಮಾಡಬೇಕು. ತೀವ್ರ ಪುರುಷಾರ್ಥದ ಸಂಕೇತವನ್ನು ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ. ತೀವ್ರ ಪುರುಷಾರ್ಥಿಗಳು ಸದಾ ಮಾಸ್ಟರ್ ದಾತ ಆಗಿರುತ್ತಾರೆ. ತೀವ್ರ ಪುರುಷಾರ್ಥಿಗಳು ಪಡೆದುಕೊಳ್ಳುವಂತವರಾಗಿರುವುದಿಲ್ಲ, ದೇವತೆ ಆಗಿರುತ್ತಾರೆ, ಅಂದರೆ ಕೊಡುವಂತವರಾಗಿರುತ್ತಾರೆ. ಈ ರೀತಿ ಆಗಬೇಕು, ಆಗ ನಾನು ಪುರುಷಾರ್ಥವನ್ನು ಮಾಡುತ್ತೇನೆ. ಇವರು ಮಾಡಿ ತೋರಿಸಲಿ, ಆಗ ನಾನು ಮಾಡಿ ತೋರಿಸುತ್ತೇನೆ. ಇವರು ಬದಲಾದರೆ ನಾನು ಬದಲಾಗುತ್ತೇನೆ. ಇವರು ಬದಲಾಗಲಿ, ಇವರು ಮಾಡಲಿ ಎಂದು ವಿಚಾರವನ್ನು ಮಾಡುವುದು ದಾತಾತನದ ಲಕ್ಷಣ ಅಲ್ಲ. ಯಾರು ಬೇಕಾದರೆ ಮಾಡಲಿ ಅಥವಾ ಮಾಡದೇ ಇರಲಿ, ಆದರೆ ನಾನು ಬಾಪ್ತಾದರವರ ಸಮಾನ ಮಾಡಿ ತೋರಿಸಬೇಕು, ಬ್ರಹ್ಮ ತಂದೆಯ ಸಮಾನ ಮಾಡಿ ತೋರಿಸಬೇಕು. ಸಾಕಾರದಲ್ಲಿ ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ ತಾನೆ? ಮಕ್ಕಳು ಮಾಡಿದರೆ ನಾನು ಮಾಡುತ್ತೇನೆ ಎಂದು ಎಂದೂ ಬ್ರಹ್ಮ ತಂದೆ ಹೇಳಲಿಲ್ಲ. ನಾನು ಮಾಡಿ ಮಕ್ಕಳ ಮೂಲಕ ಮಾಡಿಸುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳಿದರು. ಇನ್ನು ಎರಡನೇ ಸಂಕೇತ ಅಂದರೆ ತೀವ್ರ ಪುರುಷಾರ್ಥಿಗಳ ಎರಡನೇ ಸಂಕೇತ ಅಂದರೆ ಸದಾ ನಮ್ರರಾಗಿ ಇರುವುದು. ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನಮ್ರರಾಗಿ ಇರಬೇಕು. ನಿರ್ಮಾಣದ ಕಾರ್ಯವನ್ನು ಮಾಡಬೇಕು, ಅಂದರೆ ನಿರ್ಮಾಣದ ಸೇವೆಯನ್ನು ಮಾಡಬೇಕು. ನಿರ್ಮಾಣದ ಕಾರ್ಯ ಮತ್ತು ನಮ್ರತೆ ಎರಡೂ ಗುಣಗಳ ಬ್ಯಾಲೆನ್ಸ್ ಇರಬೇಕು. ಏಕೆ? ನಮ್ರರಾಗಿ ಕಾರ್ಯವನ್ನು ಮಾಡುವುದರಿಂದ ಸರ್ವರ ಮೂಲಕ ಮನಸ್ಸಿನ ಸ್ನೇಹ ಪ್ರಾಪ್ತಿಯಾಗುತ್ತದೆ, ಮನಸ್ಸಿನ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಬಾಪ್ತಾದರವರು ನೋಡಿದರು, ನಿರ್ಮಾಣದ ಕಾರ್ಯ ಅಂದರೆ ಸೇವಾ ಕ್ಷೇತ್ರದಲ್ಲಿ ವರ್ತಮಾನ ಸಮಯದಲ್ಲಿ ಎಲ್ಲರೂ ಬಹಳಷ್ಟು ಉಮಂಗುತ್ಸಾಹದಿಂದ ಸೇವೆಗೋಸ್ಕರ ಹೊಸ ಹೊಸ ಪ್ಲಾನ್ ಅನ್ನು ರೂಪಿಸುತ್ತಿದ್ದಾರೆ. ಅದಕ್ಕೋಸ್ಕರ ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಬಾಪ್ತಾದರವರ ಬಳಿ ನಿರ್ಮಾಣದ ಕಾರ್ಯವನ್ನು ಮಾಡುವಂತಹ ಬಹಳ ಒಳ್ಳೊಳ್ಳೆಯ ಪ್ಲಾನ್ ಬಂದಿದೆ. ನಿರ್ಮಾಣದ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬಹಳ ಒಳ್ಳೊಳ್ಳೆಯ ಪ್ಲಾನ್ ಅನ್ನು ಮಕ್ಕಳು ತಂದೆಗೆ ಕಳಿಸಿದ್ದಾರೆ. ಆದರೆ ಬಾಪ್ದಾದ ನೋಡಿದರು, ನಿರ್ಮಾಣದ ಕಾರ್ಯವನ್ನು ಬಹಳ ಚೆನ್ನಾಗಿ ಮಾಡುತ್ತಿದ್ದೀರಾ, ಆದರೆ ಸೇವೆಯನ್ನು ಮಾಡುವ ಕಾರ್ಯದಲ್ಲಿ ಎಷ್ಟು ಉಮಂಗುತ್ಸಾಹ ಇದೆಯೋ ಅಷ್ಟೇ ನಮ್ರತೆಯ ಸ್ಥಿತಿಯ ಬ್ಯಾಲೆನ್ಸ್ ಇರಬೇಕು. ಆಗ ನಿರ್ಮಾಣದ ಕಾರ್ಯ ಅಂದರೆ ಸೇವೆಯ ಕಾರ್ಯದಲ್ಲಿ ಹೆಚ್ಚು ಸಫಲತೆ ಸಿಗುತ್ತದೆ ಮತ್ತು ಜಾಸ್ತಿ ಪ್ರತ್ಯಕ್ಷತೆ ಆಗುತ್ತದೆ. ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ನಮ್ರತೆಯ ಸ್ವಭಾವವುಳ್ಳವರಾಗಿ ನಮ್ರ ಮಾತನ್ನು ಮಾತನಾಡಿ ಮತ್ತು ನಮ್ರತೆಯ ಸ್ಥಿತಿಯಲ್ಲಿ ಸ್ಥಿತಾಗಿ ಸಂಬಂಧ ಸಂಪರ್ಕದಲ್ಲಿ ಬನ್ನಿ. ದೇವತೆಗಳ ಬಗ್ಗೆ ನೀವು ಗಾಯನವನ್ನು ಮಾಡುತ್ತೀರಾ.
ಆ ಎಲ್ಲಾ ಮಾತು ಬ್ರಾಹ್ಮಣರ ಗಾಯನ ಆಗಿದೆ. ಆದರೆ ದೇವತೆಗಳಿಗೆ ಆ ರೀತಿ ಗಾಯನವನ್ನು ಮಾಡುತ್ತಾರೆ. ದೇವತೆಗಳ ಬಾಯಿಂದ ಯಾವ ಶಬ್ದ ಬರುತ್ತದೆಯೋ ಅದು ವಜ್ರ ಮುತ್ತಾಗಿದೆ, ಅಮೂಲ್ಯ ಮಾತಾಗಿದೆ, ನಮ್ರತೆಯ ವಾಣಿಯಾಗಿದೆ, ನಿರ್ಮಲ ಸ್ವಭಾವವುಳ್ಳಂತಹ ವಾಣಿಯಾಗಿದೆ ಎಂದು ಹೇಳುತ್ತಾರೆ. ಈಗ ಬಾಪ್ದಾದ ನೋಡುತ್ತಿದ್ದಾರೆ. ರಿಸಲ್ಟ್ ಅನ್ನು ಕೂಡ ತಂದೆ ತಿಳಿಸಿದರು. ಏಕೆಂದರೆ ಇದು ಸೀಸನ್ನ ಲಾಸ್ಟ್ ಟರ್ನ್ ಆಗಿದೆ. ಅಂದ ಮೇಲೆ ಬಾಪ್ದಾದ ನೋಡಿದರು ನಿರ್ಮಲ ವಾಣಿ ಮತ್ತು ನಮ್ರತೆಯ ಸ್ಥಿತಿ, ಈ ಮಾತಿನ ಕಡೆ ಈಗ ಇನ್ನೂ ಜಾಸ್ತಿ ಗಮನವನ್ನು ಕೊಡಬೇಕು. ಬಾಪ್ದಾದ ತಿಳಿಸುತ್ತಾರೆ, ಖಜಾನೆಯ ಮೂರು ಖಾತೆಯನ್ನು ಜಮಾ ಮಾಡಿಕೊಳ್ಳಿ. ಮೊದಲೇ ತಂದೆ ಈ ಮಾತಿನ ಬಗ್ಗೆ ತಿಳಿಸಿದ್ದಾರೆ. ಅಂದ ಮೇಲೆ ರಿಸಲ್ಟ್ ನಲ್ಲಿ ಏನನ್ನು ನೋಡಿದರು? ಮೂರು ಖಾತೆ ಎಷ್ಟು ಜಮಾ ಆಗಿದೆ, ಆ ಮೂರು ಖಾತೆ ಯಾವುದಾಗಿದೆ ಅನ್ನುವುದು ನೆನಪಿನಲ್ಲಿ ಇದೆ ತಾನೆ. ಆದರೂ ಕೂಡ ತಂದೆ ರಿವೈಸ್ ಮಾಡಿಸುತ್ತಿದ್ದಾರೆ. ಒಂದನೆಯದಾಗಿದೆ ಸ್ವಯಂನ ಪುರುಷಾರ್ಥದ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವುದು. ಎರಡನೆಯದಾಗಿದೆ ಸದಾ ಸ್ವಯಂ ಸಂತುಷ್ಟರಾಗಿದ್ದು ಅನ್ಯರನ್ನೂ ಸಂತುಷ್ಟಪಡಿಸುವುದು. ಭಿನ್ನ ಭಿನ್ನ ಸಂಸ್ಕಾರವನ್ನು ಅರ್ಥ ಮಾಡಿಕೊಂಡಿದ್ದರೂ ಕೂಡ, ಎಲ್ಲರ ಭಿನ್ನ ಭಿನ್ನ ಸಂಸ್ಕಾರವನ್ನು ಅರ್ಥ ಮಾಡಿಕೊಂಡಿದ್ದರೂ ಕೂಡ ಸಂತುಷ್ಟರಾಗಿ ಇರಬೇಕು ಮತ್ತು ಸಂತುಷ್ಟಪಡಿಸಬೇಕು. ಆಗ ಆಶೀರ್ವಾದದ ಖಾತೆ ಜಮಾ ಆಗುತ್ತದೆ. ಒಂದು ವೇಳೆ ಯಾವುದೋ ಕಾರಣದಿಂದ ಸಂತುಷ್ಟತೆಯಲ್ಲಿ ಕೊರತೆ ಆದರೆ ಪುಣ್ಯದ ಖಾತೆ ಜಮಾ ಆಗುವುದಿಲ್ಲ. ಸಂತುಷ್ಟತೆ ಪುಣ್ಯದ ಖಾತೆಯ ಬೀಗದ ಕೈಯಾಗಿದೆ. ಅಂದ ಮೇಲೆ ಸಂತುಷ್ಟರಾಗಿ ಇರಬೇಕು, ಸಂತುಷ್ಟರನ್ನಾಗಿ ಮಾಡಬೇಕು. ಮತ್ತು ಮೂರನೇ ಮಾತಾಗಿದೆ, ಸೇವೆಯಲ್ಲಿ ಸದಾ ನಿಸ್ವಾರ್ಥ ಸ್ಥಿತಿ, ನನ್ನತನ ಇರಬಾರದು. ನಾನು ಮಾಡಿದೆ, ನನ್ನ ಜೀವನದಲ್ಲಿ ಈ ರೀತಿ ಆಗಬೇಕು, ನನಗೆ ಈ ಪ್ರಾಪ್ತಿ ಸಿಗಬೇಕು, ಈ ನಾನು ಮತ್ತು ನನ್ನತನ ಅನ್ನುವಂಥದ್ದು ಯಾವಾಗ ಸೇವೆಯಲ್ಲಿ ಸೇರಿಕೊಳ್ಳುತ್ತದೆಯೋ ಆಗ ಸೇವೆಯ ಮೂಲಕ ಪುಣ್ಯದ ಖಾತೆ ಜಮಾ ಆಗುವುದಿಲ್ಲ. ನನ್ನತನ ಅನ್ನುವ ಮಾತಿನ ಅನುಭವಿ ಆಗಿದ್ದೀರಾ, ನನ್ನತನದ ಅನುಭವ ಇದೆ. ರಾಯಲ್ ರೂಪದ ನನ್ನತನ ನಿಮ್ಮಲ್ಲಿ ಬಹಳಷ್ಟು ಇದೆ. ರಾಯಲ್ ರೂಪದ ನನ್ನತನದ ಲೀಸ್ಟ್ ಸಾಧಾರಣ ನನ್ನತನಕ್ಕಿಂತ ಬಹಳ ಉದ್ದವಾದ ಲೀಸ್ಟ್ ಆಗಿದೆ. ಅಂದ ಮೇಲೆ ಎಲ್ಲಿ ನಾನು ಮತ್ತು ನನ್ನದು ಅನ್ನುವ ಸ್ವಾರ್ಥ ಇರುತ್ತದೆಯೋ, ಎಲ್ಲಿ ನಾನು ಮತ್ತು ನನ್ನದು ಅನ್ನುವ ಸ್ವಾರ್ಥ ಬರುತ್ತದೆಯೋ, ಎಲ್ಲಿ ನಿಸ್ವಾರ್ಥ ಸ್ಥಿತಿ ಇಲ್ಲವೋ ಅಲ್ಲಿ ಪುಣ್ಯದ ಖಾತೆ ಕಡಿಮೆ ಜಮಾ ಆಗುತ್ತದೆ. ನನ್ನತನದ ಲೀಸ್ಟ್ನ ಬಗ್ಗೆ ಪುನಃ ಇನ್ನೊಮ್ಮೆ ತಿಳಿಸುತ್ತೇನೆ. ನನ್ನತನದ ಲೀಸ್ಟ್ ಬಹಳ ದೊಡ್ಡ ಲೀಸ್ಟ್ ಆಗಿದೆ ಮತ್ತು ಬಹಳ ಸೂಕ್ಷ್ಮವಾದ ಲೀಸ್ಟ್ ಆಗಿದೆ. ಅಂದ ಮೇಲೆ ಬಾಪ್ದಾದ ನೋಡಿದರು ಸ್ವಯಂನ ಪುರುಷಾರ್ಥದಿಂದ ಯಥಾಶಕ್ತಿಗನುಸಾರವಾಗಿ ಎಲ್ಲರೂ ತಮ್ಮ ತಮ್ಮ ಖಾತೆಯನ್ನು ಜಮಾ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಆಶೀರ್ವಾದದ ಖಾತೆ ಮತ್ತು ಪುಣ್ಯದ ಖಾತೆಯನ್ನು ಈಗಲೂ ಕೂಡ ತುಂಬಿಕೊಳ್ಳುವ ಅವಶ್ಯಕತೆ ಇದೆ. ಆದ್ದರಿಂದ ಮೂರೂ ಖಾತೆಯನ್ನು ಜಮಾ ಮಾಡಿಕೊಳ್ಳುವ ಮಾತಿನ ಕಡೆ ಗಮನವನ್ನು ಕೊಡಿ. ವಿಭಿನ್ನ ಪ್ರಕಾರದ ಸಂಸ್ಕಾರ ಈಗಲೂ ಕೂಡ ಎಲ್ಲರಲ್ಲೂ ಕಾಣಿಸುತ್ತಿದೆ.
ಎಲ್ಲರ ಸಂಸ್ಕಾರ ಇನ್ನೂ ಸಂಪನ್ನ ಸಂಸ್ಕಾರ ಆಗಿಲ್ಲ. ಆದರೆ ನಮ್ಮ ಮೇಲೆ ಅನ್ಯರ ದುರ್ಬಲ ಸಂಸ್ಕಾರ, ಅವಗುಣದ ಸಂಸ್ಕಾರದ ಪ್ರಭಾವ ಆಗಬಾರದು. ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ. ದುರ್ಬಲ ಸಂಸ್ಕಾರವುಳ್ಳಂತವರು ಶಕ್ತಿಶಾಲಿ ಆತ್ಮರಾಗಲು ಸಾಧ್ಯ ಇಲ್ಲ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾದ ನನ್ನ ಮೇಲೆ ದುರ್ಬಲ ಸಂಸ್ಕಾರದ ಪ್ರಭಾವ ಆಗಬಾರದು. ರಕ್ಷಣೆಗೆ ಸಾಧನ ಅಂದರೆ ಪರಮಾತ್ಮ ತಂದೆಯ ಛತ್ರಛಾಯೆಯಲ್ಲಿ ಇರುವುದು, ತಂದೆಯ ಛತ್ರಛಾಯೆಯಲ್ಲಿ ಇರುವುದೇ ರಕ್ಷಣೆಗೆ ಸಾಧನ ಆಗಿದೆ. ಬಾಪ್ತಾದರವರ ಜೊತೆಗೆ ಕಂಬೈಂಡ್ ಆಗಿ ಇರಬೇಕು. ಛತ್ರಛಾಯೆ ಅಂದರೆ ತಂದೆಯ ಶ್ರೀಮತ ಆಗಿದೆ. ಬಾಪ್ದಾದಾ ಇಂದು ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಿದ್ದಾರೆ. ಸ್ವಯಂಗೋಸ್ಕರ ಪ್ರತಿಯೊಂದು ಸಂಕಲ್ಪ, ಪ್ರತಿಯೊಂದು ಮಾತು, ಸಂಬಂಧ, ಸಂಪರ್ಕ ಮತ್ತು ಕರ್ಮದಲ್ಲಿ ನವೀನತೆಯನ್ನು ತರುವುದಕ್ಕೋಸ್ಕರ ಪ್ಲಾನ್ ಅನ್ನು ನಿರ್ಮಾಣ ಮಾಡಲೇಬೇಕು. ಬಾಪ್ದಾದಾ ಮೊದಲೇ ರಿಸಲ್ಟ್ ಅನ್ನು ನೋಡುತ್ತಾರೆ, ಯಾವ ನವೀನತೆಯನ್ನು ಧಾರಣೆ ಮಾಡಿಕೊಂಡಿದ್ದೀರಾ ಎಂದು. ಹಳೆಯ ಸಂಸ್ಕಾರವನ್ನು ದೃಢ ಸಂಕಲ್ಪದಿಂದ ಪರಿವರ್ತನೆ ಮಾಡಿಕೊಂಡಿದ್ದೀರಾ ಅನ್ನುವ ರಿಸಲ್ಟ್ ಅನ್ನು ತಂದೆ ಮೊದಲು ನೋಡುತ್ತಾರೆ. ಏನೆಂದು ವಿಚಾರ ಮಾಡುತ್ತಿದ್ದೀರಾ? ಈ ರೀತಿ ಮಾಡಬೇಕು ತಾನೆ, ಮಾಡಬೇಕು ತಾನೆ? ಕೈಯನ್ನು ಎತ್ತಿ. ಯಾರು ನಾನು ಮಾಡುತ್ತೇನೆ ಮಾಡುತ್ತೇನೆ ಎಂದು ಹೇಳುತ್ತೀರೋ ಅವರು ಕೈಯನ್ನು ಎತ್ತಿ. ಒಳ್ಳೆಯದು, ಮಾಡುತ್ತೀರಾ ತಾನೆ? ಮಾಡುತ್ತೀರೋ ಅಥವಾ ಅನ್ಯರನ್ನು ನೋಡುತ್ತೀರೋ? ಈಗ ಏನನ್ನು ಮಾಡುತ್ತೀರಾ? ಅನ್ಯರನ್ನು ನೋಡಬೇಡಿ, ಬಾಪ್ತಾದರವರನ್ನು ನೋಡಿ, ನಿಮ್ಮ ದೊಡ್ಡ ದಾದಿಯನ್ನು ನೋಡಿ. ಎಷ್ಟು ಪ್ರಿಯ ಮತ್ತು ಎಷ್ಟು ಭಿನ್ನವಾದ ಸ್ಥಿತಿಯಲ್ಲಿ ದಾದಿ ಸ್ಥಿತ ಆಗಿದ್ದಾರೆ. ಬಾಪ್ದಾದಾ ಹೇಳುತ್ತಾರೆ, ಒಂದು ವೇಳೆ ನಾನು ಮತ್ತು ಹದ್ದಿನ ನನ್ನತನದಿಂದ ಭಿನ್ನ ಆದವರನ್ನು ನೋಡಬೇಕು ಎಂದು ನೀವು ಬಯಸಿದರೆ ಬಾಪ್ತಾದರವರ ಹೃದಯ ಸಿಂಹಾಸನದಲ್ಲಿ ದಾದಿಯನ್ನು ನೋಡಿ. ದಾದಿ ತಮ್ಮ ಸಂಪೂರ್ಣ ಜೀವನದಲ್ಲಿ ಹದ್ದಿನ ನನ್ನತನದಿಂದ ಸಂಪೂರ್ಣ ಭಿನ್ನ ಆಗಿದ್ದರು. ಆದ್ದರಿಂದ ದಾದೀಜಿಗೆ ಎಷ್ಟೇ ಕಾಯಿಲೆ ಇದ್ದರೂ ಕೂಡ ಆ ಕಾಯಿಲೆಯ ನೋವಿನ ಅನುಭವದಿಂದ ಕೂಡ ದಾದಿ ಭಿನ್ನ ಆಗಿದ್ದರು. ಒಂದೇ ಒಂದು ಶಬ್ದ ದಾದಿಯ ಜೀವನದಲ್ಲಿ ಪಕ್ಕಾ ಆಗಿತ್ತು. ಯಾರಾದರೂ ದಾದಿ ನಿಮಗೆ ಸ್ವಲ್ಪ ನೋವಾಗುತ್ತಿದೆಯೇ ಎಂದು ಕೇಳಿದರೆ, ದಾದಿ ನಿಮಗೆ ಏನಾದರೂ ಆಗುತ್ತಿದೆಯೇ ಎಂದು ಯಾರಾದರೂ ಕೇಳಿದರೆ ದಾದಿಯ ಮೂಲಕ ಯಾವ ಉತ್ತರ ಸಿಗುತ್ತಿತ್ತು? ನನಗೆ ಏನೂ ಆಗುತ್ತಿಲ್ಲ ಎಂದು ದಾದಿ ಹೇಳುತ್ತಿದ್ದರು. ಏಕೆಂದರೆ ನಿಸ್ವಾರ್ಥ ಮನಸ್ಸುಳ್ಳವರು ದಾದಿಯಾಗಿದ್ದರು ಮತ್ತು ದಾದಿಯ ಮನಸ್ಸು ದೊಡ್ಡ ಮನಸ್ಸು, ಅಂದರೆ ವಿಶಾಲ ಹೃದಯ ಆಗಿತ್ತು. ಸರ್ವರಿಗೂ ಗೌರವವನ್ನು ನೀಡುವಂತವರು ದಾದಿಯಾಗಿದ್ದರು, ಸರ್ವರಿಗೂ ಪ್ರಿಯ ಆಗಿದ್ದರು. ಈ ಎಲ್ಲಾ ಸಂಕೇತವನ್ನು ದಾದಿಯ ಜೀವನದಲ್ಲಿ ಪ್ರತ್ಯಕ್ಷದಲ್ಲಿ ನೀವೆಲ್ಲರೂ ನೋಡಿದ್ದೀರಾ. ಅಂದ ಮೇಲೆ ಬ್ರಹ್ಮ ತಂದೆಯ ಬಗ್ಗೆ ಯಾವಾಗ ಮಾತನಾಡುತ್ತೀರೋ ಆಗ ಎಲ್ಲರೂ ಹೇಳುತ್ತೀರಾ, ಬ್ರಹ್ಮ ತಂದೆಯ ತನುವಿನಲ್ಲಿ ಶಿವ ತಂದೆ ಇದ್ದರು ಎಂದು.
ಆದರೆ ದಾದಿ ನಿಮ್ಮೆಲ್ಲರ ಜೊತೆಗೆ ಪ್ರಭುವಿನ ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದರು, ಶಿಕ್ಷಣವನ್ನು ಕಲಿಯುತ್ತಿದ್ದರು, ಸೇವೆಯಲ್ಲೂ ನಿಮಗೆ ಜೊತೆಗಾರರಾಗಿದ್ದರು. ಅಂದ ಮೇಲೆ ಒಬ್ಬರು ಈ ರೀತಿ ತಯಾರಾಗಲು ಸಾಧ್ಯ ಇದೆ ತಾನೆ? ನಿಸ್ವಾರ್ಥ ಸ್ಥಿತಿಯಲ್ಲಿ ಸ್ಥಿತ ಆದರೆ ಎಲ್ಲರೂ ಈ ರೀತಿ ದಾದಿಯಂತೆ ತಯಾರಾಗಬಹುದು, ತಯಾರಾಗಲು ಸಾಧ್ಯ ತಾನೆ? ಬಾಪ್ತಾದರವರಿಗೆ ನಿಶ್ಚಯ ಇದೆ, ನೀವೇ ಈ ರೀತಿ ತಯಾರಾಗುವಂತವರಾಗಿದ್ದೀರಾ. ಅನೇಕ ಬಾರಿ ನೀವೇ ತಯಾರಾಗಿದ್ದೀರಾ. ನಿಮಗೆ ಎಷ್ಟು ಬಾರಿ ನಾವು ಆ ರೀತಿ ತಯಾರಾಗಿದ್ದೇವೆ ಅನ್ನುವುದು ನೆನಪಿನಲ್ಲಿ ಇದೆ ತಾನೆ? ಅನೇಕ ಕಲ್ಪದಲ್ಲಿ ತಂದೆಯ ಸಮಾನ ಆಗಿದ್ದೀರಾ. ಈಗಲೂ ಕೂಡ ನೀವೇ ತಂದೆಯ ಸಮಾನ ಆಗುವಂತವರಾಗಿದ್ದೀರಾ. ಇದೇ ಉತ್ಸಾಹ ಮತ್ತು ಇದೇ ಉಮಂಗ್ನಿಂದ ಮೇಲೆ ಹಾರುತ್ತಾ ಇರಿ. ಬಾಪ್ತಾದರವರಿಗೆ ನಿಮ್ಮ ಬಗ್ಗೆ ನಿಶ್ಚಯ ಇದೆ ಅಂದ ಮೇಲೆ ಸ್ವಯಂನ ಬಗ್ಗೆ ಸ್ವಯಂ ಸದಾ ನಿಶ್ಚಯ ಬುದ್ಧಿ ಉಳ್ಳವರಾಗಬೇಕು. ಈ ರೀತಿ ನಿಶ್ಚಯ ಬುದ್ಧಿ ಉಳ್ಳವರಾಗಿ ಹಾರುತ್ತಾ ಇರಿ. ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಪ್ರೀತಿ ಇದೆ. ಪ್ರೀತಿಯ ವಿಷಯದಲ್ಲಿ 100%ಗಿಂತ ಜಾಸ್ತಿ ಪಾಸ್ ಆಗಿದ್ದೀರಾ. 100%ಗಿಂತ ಜಾಸ್ತಿ ತಂದೆಯ ಬಗ್ಗೆ ಪ್ರೀತಿ ಇದೆ ತಾನೆ? ಇದು ಸರಿಯಾದ ಮಾತಾಗಿದೆ ತಾನೆ? ಯಾರೆಲ್ಲ ಇಲ್ಲಿ ಕುಳಿತಿದ್ದೀರೋ, ಯಾರೆಲ್ಲ ನಿಮ್ಮ ನಿಮ್ಮ ಸ್ಥಾನದಲ್ಲಿ ಕುಳಿತು ತಂದೆಯ ಶಬ್ದವನ್ನು ಕೇಳುತ್ತಿದ್ದೀರೋ, ನಿಮ್ಮ ಸ್ಥಾನದಲ್ಲಿ ಕುಳಿತು ತಂದೆಯನ್ನು ನೋಡುತ್ತಿದ್ದೀರೋ, ಪ್ರೀತಿಯ ಸಬ್ಜೆಕ್ಟ್ನಲ್ಲಿ ಎಲ್ಲರೂ 100ಕ್ಕೆ 100% ನಾನು ಪಾಸ್ ಆಗಿದ್ದೇನೆ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಯಾರಿಗೆ ತಂದೆಯ ಬಗ್ಗೆ 100% ಪ್ರೀತಿ ಇದೆಯೋ ಅವರು ಕೈಯನ್ನು ಎತ್ತಿ. 100% ಎಲ್ಲರೂ ಕೈಯನ್ನು ಎತ್ತಿದರು, ಒಳ್ಳೆಯದು. ಹಿಂದೆ ಕುಳಿತಿರುವಂತವರು ಉದ್ದವಾದ ಕೈಯನ್ನು ಎತ್ತಿ, ಕೈಯನ್ನು ಅಲುಗಾಡಿಸಿ. ಈ ದಿನ 22,000ಕ್ಕಿಂತ ಹೆಚ್ಚು ಜನ ಸೋದರ ಸೋದರಿಯರು ಮಧುಬನಕ್ಕೆ ಬಂದು ತಲುಪಿದ್ದಾರೆ. ಈಗ ಈ ಮಾತಿನಲ್ಲಿ ಎಲ್ಲರೂ ಕೈಯನ್ನು ಎತ್ತಿದರು ಅಂದ ಮೇಲೆ ಪ್ರೀತಿಯ ಸಂಕೇತವೇ ಆಗಿದೆ ಸಮಾನ ಆಗುವುದು. ಯಾರ ಬಗ್ಗೆ ಪ್ರೀತಿ ಇರುತ್ತದೆಯೋ ಅವರು ಹೇಗೆ ಮಾತನಾಡುತ್ತಾರೋ ಅದೇ ರೀತಿ ಮಾತನಾಡಬೇಕು. ಅವರು ಹೇಗೆ ನಡೆದುಕೊಳ್ಳುತ್ತಾರೋ ಅದೇ ರೀತಿ ವರ್ತನೆಯನ್ನು ಮಾಡಬೇಕು. ಅಂದರೆ ಅದೇ ರೀತಿ ನಡೆದುಕೊಳ್ಳಬೇಕು. ಅವರ ಸಮಾನ ಸಂಬಂಧ ಸಂಪರ್ಕವನ್ನು ನಿಭಾಯಿಸಬೇಕು. ಇದೇ ಪ್ರೀತಿಯ ಸಂಕೇತ ಆಗಿದೆ. ಇಂದು ಬಾಪ್ದಾದ ಈಗೀಗ ಯಾವ ಮಾತನ್ನು ನೋಡಲು ಬಯಸುತ್ತಾರೆ ಅಂದರೆ, ಒಂದು ಸೆಕೆಂಡ್ನಲ್ಲಿ ಸ್ವರಾಜ್ಯದ ಸೀಟ್ನಲ್ಲಿ ಸ್ಥಿತಾಗಿ ನಿಯಂತ್ರಣಾ ಶಕ್ತಿ ಮತ್ತು ಆಳುವ ಶಕ್ತಿಯ ಸಂಸ್ಕಾರವನ್ನು ಪ್ರತ್ಯಕ್ಷ ರೂಪದಲ್ಲಿ ಪ್ರಕಟಗೊಳಿಸಿಕೊಂಡು ಸೆಕೆಂಡ್ನಲ್ಲಿ ಸ್ವರಾಜ್ಯ ಅಧಿಕಾರಿಯ ಸ್ಥಿತಿಯಲ್ಲಿ ಸ್ಥಿತಾಗಲು ಸಾಧ್ಯ ಆಗುತ್ತದೆ ತಾನೆ? ಒಂದು ಸೆಕೆಂಡ್ನಲ್ಲಿ 2 ನಿಮಿಷ ಅಥವಾ 3 ನಿಮಿಷಕ್ಕೋಸ್ಕರ ರಾಜ್ಯ ಅಧಿಕಾರಿಯ ಸೀಟ್ನಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳಿ, ಒಳ್ಳೆಯದು. ತಂದೆ ಡ್ರಿಲ್ ಅನ್ನು ಮಾಡಿಸಿದರು. 4 ಕಡೆ ಇರುವಂತಹ ಮಕ್ಕಳ ನೆನಪು ಪ್ರೀತಿಯ ಪತ್ರ ಮತ್ತು ಜೊತೆ ಜೊತೆಗೆ ವಿಜ್ಞಾನದ ಸಾಧನ ಏನಿದೆ ಆ ಸಾಧನದ ಮೂಲಕ ನೆನಪು ಪ್ರೀತಿ ಬಾಪ್ತಾದರವರ ಬಳಿ ಬಂದು ತಲುಪಿದೆ.
ಅನೇಕ ಮಕ್ಕಳು ತಮ್ಮ ಮನಸ್ಸಿನ ಸಮಾಚಾರವನ್ನು ತಂದೆಗೆ ಪತ್ರದಲ್ಲಿ ಬರೆಯುತ್ತಾರೆ ಮತ್ತು ಆತ್ಮಿಕ ವಾರ್ತಾಲಾಪದಲ್ಲಿ ತಂದೆಗೆ ತಿಳಿಸುತ್ತಾರೆ. ಬಾಪ್ದಾದ ಆ ಎಲ್ಲಾ ಮಕ್ಕಳಿಗೂ ರೆಸ್ಪಾಂಡ್ ಅನ್ನು ನೀಡುತ್ತಿದ್ದಾರೆ. ಸದಾ ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ತಂದೆ ಒಲಿದಿರುತ್ತಾರೆ. ಮನಸ್ಸಿನ ಆಶೀರ್ವಾದ ಮತ್ತು ಮನಸ್ಸಿನ ಪ್ರೀತಿ ಬಾಪ್ದಾದ ವಿಶೇಷ ಆತ್ಮರಿಗೆ ಸದಾ ನೀಡುತ್ತಾರೆ. ವಿಶೇಷ ಆತ್ಮರಿಗೋಸ್ಕರ ತಂದೆಯ ಮನಸ್ಸಿನ ಪ್ರೀತಿ ಮತ್ತು ಮನಸ್ಸಿನ ಆಶೀರ್ವಾದ ಸದಾ ಪ್ರಾಪ್ತಿಯಾಗುತ್ತದೆ. ನಾಲ್ಕು ಕಡೆ ಇರುವಂತಹ ಯಾರೆಲ್ಲ ಮಕ್ಕಳು ತಂದೆಗೆ ಸಮಾಚಾರವನ್ನು ತಿಳಿಸಿದ್ದಾರೋ ಮತ್ತು ಬಹಳ ಒಳ್ಳೊಳ್ಳೆಯ ಉಮಂಗುತ್ಸಾಹದ ಪ್ಲಾನ್ ಅನ್ನು ನಿರ್ಮಾಣ ಮಾಡಿದ್ದಾರೋ ಆ ಎಲ್ಲಾ ಮಾತಿಗೋಸ್ಕರ ಆ ಎಲ್ಲಾ ಮಕ್ಕಳಿಗೂ ತಂದೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ ಮತ್ತು ಸದಾ ಹೀಗೆ ಮುಂದೆ ಹೋಗಿ ಮತ್ತು ಮುಂದುವರಿಯುತ್ತಾ ಇರಿ ಅನ್ನುವ ವರದಾನವನ್ನು ನೀಡುತ್ತಿದ್ದಾರೆ. ನಾಲ್ಕು ಕಡೆ ಇರುವಂತಹ ಬಾಪ್ತಾದರವರ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರಾದಂತಹ ಶ್ರೇಷ್ಠ ಭಾಗ್ಯಶಾಲಿ ಮಕ್ಕಳಿಗೆ ಬಾಪ್ತಾದರವರ ವಿಶೇಷ ನೆನಪು ಪ್ರೀತಿ. ಬಾಪ್ದಾದ ಎಲ್ಲಾ ಮಕ್ಕಳ ಸಾಹಸ ಮತ್ತು ಉಮಂಗುತ್ಸಾಹವನ್ನು ನೋಡಿ ಮಕ್ಕಳಿಗೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಮುಂದೆ ತೀವ್ರ ಪುರುಷಾರ್ಥಿಯಾಗುವಂತಹ ಮಾತಿಗೋಸ್ಕರ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಬ್ಯಾಲೆನ್ಸ್ನ ಸ್ಥಿತಿಯಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಪದುಮಗುಣದಷ್ಟು ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ಎಲ್ಲರ ಭಾಗ್ಯದ ನಕ್ಷತ್ರ ಸದಾ ಹೊಳೆಯುತ್ತಿರಬೇಕು ಮತ್ತು ಅನ್ಯರ ಭಾಗ್ಯವನ್ನು ಬೆಳಗಿಸುತ್ತಾ ಇರಬೇಕು. ಅದಕ್ಕೋಸ್ಕರ ತಂದೆ ಎಲ್ಲರಿಗೂ ಆಶೀರ್ವಾದವನ್ನು ನೀಡುತ್ತಿದ್ದಾರೆ. ನಾಲ್ಕೂ ಕಡೆ ಇರುವಂತಹ ಮಕ್ಕಳು ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತು ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ ಮತ್ತು ತಂದೆಯನ್ನು ನೋಡುತ್ತಿದ್ದಾರೆ. ಮತ್ತು ಬಾಪ್ದಾದ ಎಲ್ಲಾ ಮಕ್ಕಳಿಗೂ ನಾಲ್ಕೂ ಕಡೆ ಇರುವಂತಹ ದೂರದಲ್ಲಿ ಕುಳಿತಿರುವಂತಹ ಮಕ್ಕಳನ್ನು ನೋಡಿ ನೋಡಿ ತಂದೆ ಖುಷಿ ಪಡುತ್ತಿದ್ದಾರೆ. ಸದಾ ಇದೇ ರೀತಿ ನೋಡುತ್ತಾ ಇರಿ ಮತ್ತು ಮಧುಬನದ ಶೋಭೆಯನ್ನು ಸದಾ ವೃದ್ಧಿ ಮಾಡುತ್ತಾ ಇರಿ. ಅಂದ ಮೇಲೆ ಎಲ್ಲಾ ಮಕ್ಕಳಿಗೂ ಮನಸ್ಸಿನ ಆಶೀರ್ವಾದದ ಜೊತೆಗೆ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ಗಮನ ಅನ್ನುವ ಎಣ್ಣೆಯ ಮೂಲಕ ಆತ್ಮಿಕ ಸ್ವರೂಪದ ನಕ್ಷತ್ರದ ಹೊಳಪನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಆಕರ್ಷಣಾ ಮೂರ್ತಿಯಾಗಿ ಯಾವಾಗ ತಂದೆಯ ಮೂಲಕ ಜ್ಞಾನದ ಮೂಲಕ ಆತ್ಮಿಕ ಸ್ವರೂಪದ ನಕ್ಷತ್ರ ಹೊಳೆಯುತ್ತಿದೆಯೋ ಆ ಹೊಳೆಯುತ್ತಿರುವಂತಹ ನಕ್ಷತ್ರ ಎಂದೂ ನಂದಿ ಹೋಗಲು ಸಾಧ್ಯ ಇಲ್ಲ. ಆದರೆ ನಕ್ಷತ್ರದ ಪರ್ಸೆಂಟೇಜ್ ಕಡಿಮೆ ಆಗುತ್ತದೆ ಮತ್ತು ಜಾಸ್ತಿ ಆಗುತ್ತದೆ. ಈ ನಕ್ಷತ್ರ ಸದಾ ಹೊಳೆಯುತ್ತಿರಬೇಕು. ನಕ್ಷತ್ರ ಸದಾ ಹೊಳೆಯುತ್ತಿದ್ದರೆ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತದೆ. ಯಾವಾಗ ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ಗಮನ ಅನ್ನುವ ಎಣ್ಣೆಯನ್ನು ಹಾಕುತ್ತೀರೋ, ಹೇಗೆ ದೀಪಕ್ಕೆ ಎಣ್ಣೆಯನ್ನು ಹಾಕುತ್ತಾರೆ, ಎಣ್ಣೆಯನ್ನು ಹಾಕಿದಾಗ ದೀಪ ಏಕರಸವಾಗಿ ಉರಿಯುತ್ತದೆ, ಅದೇ ರೀತಿ ಸಂಪೂರ್ಣ ಸ್ಥಿತಿಯ ಕಡೆ ಗಮನವನ್ನು ಕೊಡಬೇಕು. ಅಂದರೆ ತಂದೆಯಲ್ಲಿರುವಂತಹ ಸರ್ವಗುಣ ಅಥವಾ ಸರ್ವಶಕ್ತಿಯನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಈ ಮಾತಿನ ಗಮನದ ಮೂಲಕ ಆಕರ್ಷಣಾ ಮೂರ್ತಿಯಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಸಾಧನೆ ಅನ್ನುವ ಬೀಜವನ್ನು ಪ್ರತ್ಯಕ್ಷಗೊಳಿಸಿ. ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ನಿಮ್ಮ ಸಾಧನೆಯ ಬೀಜವನ್ನು ಪ್ರತ್ಯಕ್ಷಗೊಳಿಸಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಯೋಗದ ಶಕ್ತಿಯನ್ನು ಜಮಾ ಮಾಡಿಕೊಳ್ಳುವುದಕ್ಕೋಸ್ಕರ ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಅನ್ನು ವೃದ್ಧಿ ಮಾಡಿಕೊಳ್ಳಿ. ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಶಕ್ತಿಶಾಲಿ ಯೋಗದ ಸ್ಥಿತಿಯಲ್ಲಿ ಸ್ಥಿತಾಗಿ ಶಕ್ತಿಶಾಲಿ ಯೋಗದ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಹೇಗೆ ಸೇವೆಗೋಸ್ಕರ ಹೊಸ ಹೊಸ ಸಂಶೋಧನೆಯನ್ನು ಮಾಡುತ್ತೀರಾ, ಅದೇ ರೀತಿ ಈ ವಿಶೇಷ ಅನುಭವಗಳ ಅಭ್ಯಾಸವನ್ನು ಮಾಡುವುದಕ್ಕೋಸ್ಕರ ಸಮಯವನ್ನು ಮಾಡಿಕೊಳ್ಳಿ ಮತ್ತು ಜೀವನದಲ್ಲಿ ನವೀನತೆಯನ್ನು ಧಾರಣೆ ಮಾಡಿಕೊಂಡು ಸರ್ವರ ಮುಂದೆ ಉದಾಹರಣಾ ಸ್ವರೂಪರಾಗಿ. ಇಂದಿನ ಸೂಚನೆಯಾಗಿದೆ. ಇಂದು ತಿಂಗಳ ಮೂರನೇ ಭಾನುವಾರ ಆಗಿದೆ. ಎಲ್ಲಾ ರಾಜಯೋಗಿ ತಪಸ್ವಿ ಸೋದರ ಸೋದರಿಯರು ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ಯೋಗದ ಅಭ್ಯಾಸದ ಸಮಯದಲ್ಲಿ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನ ಶಕ್ತಿಶಾಲಿ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತಾಗಿ ಪ್ರಕೃತಿ ಸಹಿತವಾಗಿ ಸರ್ವ ಆತ್ಮರಿಗೂ ಪವಿತ್ರತೆಯ ಕಿರಣವನ್ನು ನೀಡಿ ಮತ್ತು ಎಲ್ಲರನ್ನೂ ಸತೋಪ್ರಧಾನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಿ. ಒಳ್ಳೆಯದು. Omshanti.